ಮಕ್ಕಳು ಹುಟ್ಟಿಂದ ಚಂದ ಕಣ್ಣಿಗೆ ನಿದ್ದಿನ ಇಲ್ಲಂಗಾಗೈತಿ ನೋಡ್ಬಿ. ತಾಯಿ ನಿದ್ದೆ ಕೆಟ್ಟದಾಗನ ಮತ್ತು ಮಕ್ಕಳು ದೊಡ್ಡ ಆಗುದು. ಇಲ್ಲೇ ನಡೀತಿತ್ತು ಗುರುವ. ಇನ್ನೇನ ಹತ್ರನ ಬಂತು ನಮ್ಮ ಮನೆಗೆ ಹೋಗುದು. ಅಲ್ಲಿ ಹೋಗಿನ ಕತಿ ಹೆಂಗೆ ಇವ? ಇವ್ರನ್ನ ಯಾರು ಎತ್ಕೊಂತಾರ? ಒಂದು ಹುಡುಗರಲ್ಲ, ಯಾರು ಹುಡುಗರು ರಾತ್ರಿ ಎದ್ದು ಅಂದ್ರೆ ಹೆಂಗೆ ಮಾಡ್ಲಿ ಬೇವ? ನಿಮಗೇನು ಇವ ಸುಟ್ರು ಸುಳ್ಳಾದಷ್ಟು ಆಸ್ತಿ ಐತಿ. ಕಡಿಕ ನಿಮ್ಮ ಅತ್ತಿ ಒಂದು ಕೆಲಸದಾಕಿನ ಆಳ್ ತಂದಿರ್ತಾಳ ಬಿಡು. ಯವ್ವ, ಆಳ್ ಕೈಯ ಕೂಸ್ ಹೆಂಗೆ ಕುಡ್ದೇವ? ಅವ್ರು ಹೆಂಗೆ ನೋಡ್ಕೊಂತಾರೆ ಯಾರಿಗೆ ಗೊತ್ತು? ಪರವ ಕರೆ ಅಂದ್ರೆ ನಿದ್ದೆ ಕೆಟ್ಟ ಕೆಟ್ಟ ಕೆಟ್ಟಗ ಕಣ್ಣು ಕೆಳಗ ಕರ್ರಗಾಗ್ಯಾವ ನೋಡುವಿ ನಿನಗೆ. ಬಂಗ ಬೇರೆ ಬಂದತ್ವ ಯವ್ವ, ನೋಡಿಲ್ಲ ಗಲ್ಲದ ಮ್ಯಾಗ ಹೆಂಗ ಕರ್ರಗ ಬಂಗ ಬಂದತಿ, ಮೂಗಿನ ಮ್ಯಾಗೂ ಬಂದತ್ವ. ಏನಾರ ಹಚ್ಕೊಂಡಾರ ಹಚ್ಕೋಬೆ. ನನಗೆ ಗೊತ್ತಿಲ್ಲವ ಇದಕ್ಕೆ ಏನು ಹಚ್ಕೊಂತಾರನ. ನಮ್ಮ ದಿಂಗಾಡ್ಲಾಡಿ ರೇನದ ಅಲ್ಲ, ಆಕೆಗೆ ಇಂಥವೆಲ್ಲ ಗೊತ್ತಿರ್ತತಿ. ಇವತ್ತು ಮನಿ ಬರ್ಲಿ ಕೇಳ್ತಾನೆ ಏನೇನು ಹಚ್ಕೊಂತಿಲ್ಲ ಅಂತೆ. ನೋಡ್ಬೇವು ಆಕಿ ಚರ್ಮ ಹೆಂಗೈತಿ, ಇನ್ನೂ ಅಟ್ಟು ಪಳ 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 ಹೊಳಿತೈತಿ. ಇನ್ನು ಸಣ್ಣ ಹುಡುಗಿಗಳ ನಮ್ಮ ರೇಣಿ. ಬರೀ ಮ್ಯಾಗಟ್ಟ ಹಚ್ಕೊಳೋದಲ್ವಿ, ಹೊಟ್ಟಿಗೂ ಹಂಗ ತಿನ್ಬೇಕು. ಸೊಪ್ಪು ಸದಿ ಇಂಥವು ಹಣ್ಣು ಪಣ್ಣು ಎಲ್ಲ ತಿನ್ಬೇಕವ. ನಾನು ಜಗ್ಗ ತಿಂತೀನಿ ಬಿಡವ, ಏನು ತಿನ್ನಕೇನು ಕಡಿಮೆನ, ಆದ್ರೂ ಈ ಬಂಗ ಒಟ್ಟ ಹೋಗವಲ್ದು. ಆ ಬಂಗಿಗೆ ಬಂಗಾಳಕಾಯಿ ಇರ್ತತ್ಲ, ಅದನ್ನ ತೇದ್ ಹಚ್ಬೇಕಂತಾರ ನೋಡು ಪಾರವ. ಯವ್ವ ಹೋಗತ್ತಾಗ. ಹಾಂ, ಅವು ಹೇಳಿದ್ಲು, ಅದನ್ನ ತೇದ್ ಹಚ್ಕೊಂಡ್ ನೀವು ಸಣ್ಣ ಗುಳ್ಳಿ ಹೇಳಕತ್ತು. ಬರೀ ಆಕಳಿಕೆ ಬರಕತ್ತಾವು. ನಮ್ಮ ಗೆಳತಿ ನೀಲಿ ಅಂತಿದ್ಲು, ನಿನಗ ಅಲ್ಲಿ ಪರಿಚಯ ಮಾಡ್ತೀನಿ ನಮ್ಮ ಊರಿಗೆ ಬಂದಾಗ. ಆಕೆ ಏನು ಹೊಡದ್ಲು ಏನಾತ ಗೊತ್ತಾಗ್ಲಿಲ್ಲವ. ಪಾರಿ ರೇಣಿ, ನಿನ್ನ ಸಾವಿಲ್ಲವ, ಇನ್ನೀಗ ನೆನೆಸ್ಕೊಳಕತ್ತಿದ್ದೆ ಬಂದಿ ನೋಡು. 100 ವರ್ಷ ಆಯ್ಸ್ ನೋಡ್ಲಿ ನಿನಗ. ಯವ್ವ, ಇದ ಉಂಡು ಉಳ್ದತಿ, ಇನ್ನು 100 ವರ್ಷ ಬದುಕಂದ್ಯಾ ನನ್ನ ವಿಷಯ ಒಂದಿಟ್ಟು ಗ ಇದಕ್ಕೆ ಕಂಬ ಕಚ್ಚಿ ಕುಂದಿರ್ತೀನಿ, ಬೆನ್ನು ಸೇದಾಕತ್ತತಿ. ಯಾಕ್ಲಿ? ಯವ್ವ, ಆ ಅಣ್ಣಾರ್ ಇವತ್ತ ಊರಿಗೆ ಹೋದ್ರ ನಸಿನಾಗ ಎದ್ದಿದ್ದೆ, ಎದ್ದು ಎಲ್ಲ ಅಡಿಗೆ ಅದು ಮಾಡ್ಕಟ್ಟಿದ್ನಿವ, ಬ್ಯಾಸರ ಬಿಟ್ಟೈತಿ ನೋಡು. ಮನೆಗೆ ಬರ್ಲೇ ಇಲ್ಲ, ಹಂಗ ಹೋದ್ರಲ್ಲೇ ಅಣ್ಣಾರು. ಎಲ್ಲಿ ನಿಂದಿರ್ಲೇ ಇಲ್ಲ. ಇರೋದು 3 ದಿನ. ಒಂದಿನ ಮಟನ್ ಮಾಡಿದ್ನ್ಯಾ, ಒಂದಿನ ಕೋಳಿ ಸಾರು ಮಾಡಿದ್ನ್ಯಾ, ಒಂದಿನ ಇವ ಮೀನಾ ತಂದ ಮೀನಾ ಮಾಡಿದೆ. ಮತ್ತು ನಿಮ್ಮ ಮನ್ಯಾಗ ಇವನ್ನೆಲ್ಲ ಕಪ್ಪು ಕಡಿ ತಿಂದು ಮನಿಗೊಳಗೆ ಬರುವಂಗಿಲ್ಲಲ್ಲ, ಅದಕ್ಕೆ ಬರಲೇ ಇಲ್ಲವ ಅವರು. ಮತ್ತು ಅವ್ರದ್ದೇನೋ ಕೆಲಸ ಇತ್ತಂತ ಹೋಗೇ ಬಿಟ್ರು, ನಿಂದಿರ್ಲೇ ಇಲ್ಲ. ಅಂದಂಗ ನೀಲಿ ಏನಾರ ಸುದ್ದಿ ನೀಲಿದ ಹಡ್ದ ಅಂತನ ನೀಲಿ? ಮೊನ್ನೆನ ಕುಬ್ಸ ಮಾಡಿದ್ರಂತ, ಅದೆಲ್ಲ ಧೂಮ್ಧಾಮ್ ಆಯ್ತು ಕುಬ್ಸ ಮಾಡಿದ್ರಂತ ನೀಲಿದು. ಹಡ್ಯಾಕ್ ಹೋಗ್ಯಾಳ ಅಂತೇಳಿ ಅಂದ್ರು. ಏನ ಮತ್ತೆ ಹಡ್ದಾಳ ಬಿಟ್ಟಾಳ ಅದನ್ನೇನು ಹೇಳಿಲ್ಲವ.
ಕರೆ ಅಂದ್ರವ ಇವತ್ತಕ್ಕೆ ಜೀವನ ಭಾಳ ನೆನ್ಸಾಕತ್ತತಿ. ಏನು ಹೊಡೀತೋ ಏನು ಮಾಡ್ತೋ ಒಂದು ಗೊತ್ತಾಗ್ಲಿಲ್ಲ. ಇನ್ನೇನು ಊರಿಗೆ ಹೊಂಟ್ವಲ್ಲ, ಏನು ಅನ್ನೋದು ಗೊತ್ತಾಕೈತಿ ಬಿಡು. ರೇಣಿ ಕರೆ ಹೇಳಿ, ನಮ್ಮ ಗೌಡ್ರು ಕೋಳಿ ತಿಂದ್ರೆ ಹೋದಿಲ್ಲ, ಕೊಟ್ಟು ಕಳಿಸಿದ್ರ ಹೋದಿಲ್ಲ ಹೊಲದಾಗ, ಅಲ್ಲಿ ಹೋಗಿ ತಿಂದಾರ ಹೋದಿಲ್ಲ? ಏ ಇಲ್ವಾ? ಹ್ಞೂ, ಅವರು ಅಂಥವೆಲ್ಲ ಕಪ್ಪು ಕಡೆ ಎಲ್ಲಿ ತಿಂತಾರ ಗೌಡ್ರು? ಹ್ಞೂ, ನಾ ಯಾಕೆ ಕೊಟ್ಟು ಕಳ್ಸಕ್ಕೋಲಿ? ಅಯ್ಯ ಸುಂದ್ರಿ, ನನಗೆಲ್ಲ ಗೊತ್ತೈತ್ ಬಾ. ರಂಗಪ್ಪಣ್ಣ ಹೋಗಿ ಕೊಟ್ಟನ, ಇವ್ರು ಹೊಲ್ದಾಗ ತಿಂದು ಜಾಕ ಮಾಡಿ ಮನೆಗೆ ಬಂದಾರ. ಮೊನ್ನೆ ಊಟ ಮಾಡ್ರಿ ಅಂತ ನಾ ಅಂತೀನಿ, ಯಾಕ ಹೊಟ್ಟೆ ಕೆಟ್ಟತಿ ಅಂತಂತಾರ. ಮತ್ತು ಆಚೆ ಮೊನ್ನೆ ಅವತ್ನ ಹಂಗ ಮಾಡಿದ್ರು. 2 ದಿನ ಶಿಸ್ತಾಗ ಹೊಡೆದಾರ ಅಂತ ಗೊತ್ತಾತು. ಅಲ್ಲಿ ಜಳಕ ಮಾಡಿ ಮನೆಗೆ ಓಡಿ ಬಂದಾರ ನೋಡಿ ಇವ್ರು.
ಅಯ್ಯೋ ಶಾಂತಂ ಪಾಪಂ. ಅಲ್ಲ paaru, ನಿನ್ ಗಂಡನು ಕಪ್ಪು ಕುಡಿ ತಿಂತಾನ?
ಯವ್ವ, ಮನೆಗೆ ಯಾರಿಗೂ ಗೊತ್ತಿಲ್ಲ ನಮ್ಮ ಮನೆಯವರು ಇದನ್ನ ತಿನ್ನೋದು. ಗೊತ್ತಾತಂದ್ರ ಅತ್ತಿ ಅಯ್ಯೋ ಬೇದಾಡಕ್ ನಿಂತು ಬಿಡ್ತಾ. ಆ ಮಂಕ್ರು ಮನೆ ಒಳಗೆ ಸೇರಿಸ್ಕೊಳಂಗಿಲ್ಲ. ಈ ರಂಗಪ್ಪಣ್ಣ ಅದನಲ್ಲ, ತುಡುಗಿಲೆ ಮಾಡಿ ಮಾಡಿ ಕೊಟ್ಟನ, ಇವರು ತಿಂದು ಅಲ್ಲೇ ಹೊಲ್ದಾಗ ಜಳಕ ಮಾಡಿ ಮಾಡಿ ಮನೆಗೆ ಬರ್ತಿದ್ರು.
ಅಯ್ಯೋ ಶಿವನ, ಹೆಂಗ ಅಯ್ಯೋ ಇದು, ಚಿ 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 ಚಿ. ದೇವ್ರ ಮನೆಗೆ ಅದು ಹೋದ್ರನ ಪಾರವ?
ದೇವ್ರ ಮನೆ ಆಸ್ಪಾಸ್ ಹೋಗಿಲ್ಲ, ಆದ್ರೆ ಜಳಕ ಮಾಡಿ ಮನೆ ಒಳಗೆ ಬಂದಾರ. ನೀನ ನಿನ್ನ ಮನೆ ಮೈಲಿಗೇನು ಮಾಡಿಲ್ಲ, ಚಿಂತೆ ಮಾಡಬೇಡ. ಮತ್ತೆ ಮತ್ತೆ ಗಂಗಾಜಲ ಉಕ್ಕೊಂತ ಅಡ್ಡಾಡುವಾಕಿ ನೀ ಹೆಣ್ಮಾಳು, ಹಂಗೇನು ಮೈಲಿಗೆ ಮಾಡಿಲ್ಲ ನಿನ್ನ ಮನಿನ. ರೇ, ನನ್ನ ಮಕ ಯಾಕ ಒಣಗದಂಗಾಗೈತಿವ ಯವ್ವ. ನಿನ್ನ ಮಕ ನೋಡಿವ ಎಷ್ಟು ಚಂದ ಬೆಳ್ಳ ಪಳ್ಳ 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 ಹೊಳಿತೈತಿ. ಮಕದ ಬಂಗ್ ಬಂದ್ಬಿಟ್ಟತ್ಲಿ ನನ್ಗ. ಏನ್ ಮಾಡ್ಬೇಕ್ಲೇ ರೇಣಿ, ನನಗಿಂತವು ಏನು ಗೊತ್ತರೂ ಇಲ್ಲ. ಅಯ್ಯೋ ದೇವ್ರ, ನಾ ಏನು ಹತ್ತಂಗಿಲ್ಲ. ನಾನು ಹಚ್ಕೊಳೋದು ಏನಂದ್ರ ಹೆಸರು ಕಾಳು ಇರ್ತಾವಲ್ಲ, ಅದ್ರ ಹಿಟ್ಟು, ಕಡ್ಲಿ ಹಿಟ್ಟು, ಚೆನ್ನಾಗಿ ಬ್ಯಾಳಿ ಅವ ಕೆಂಪು ಇಟ್ಟಿಟ್ಟ ಬರ್ತಾವಲ್ಲ, ಅದ್ರ ಹಿಟ್ಟು, ಶ್ರೀಗಂಧದ ಪುಡಿ, ಮತ್ತು ಒಂದು ಈಟು ಮನ್ಯಾಗ ಮಾಡಿ ದರ್ಶನ ಇರ್ತತೆ, ಅದನ್ನ ಹಾಕಿ ಒಟ್ಟು ಸಮ ಪ್ರಮಾಣದಾಗ ಹಾಕಿ ಅರ್ಶಿನ ಒಂದು ಈಟು ಕಡಿಮೆ ಹಾಕಿನ, ಭಾಳ ಹಾಕಂಗಿಲ್ಲ. ಯಾಕಂದ್ರೆ ಅರ್ಶಿನ ಬಿಸಿಲಿಗೆ ಹೋಗೋಣ ಒಂದಿಟ್ಟು ಕಪ್ಪಾಗುತ್ತಲ್ಲ, ಅದಕ್ಕೆ ಅದನ್ನ ತಟ್ಟಗೆ ಹಾಕಿರ್ತೀನಿ. ಅವನಷ್ಟು ಎಲ್ಲ ಒಂದು ಡಬ್ಬೆ ಹಾಕಿಟ್ಟಿರ್ತೀನಿ. ಜಳಕ ಮಾಡೋ ಮುಂದಾಗ ಒಂದು 5 ನಿಮಿಷ ಮುಂಚೆ ಹೆಚ್ಚಿ ಜಳಕ ಮಾಡಿಬಿಡ್ತೀನಿ. ಮತ್ತೆ ಇನ್ನೊಂದು ಮುನ್ನೊಂದು ಏನು ಹಚ್ಕೊಳಂಗಿಲ್ಲ ನೋಡು. ಏನು ನೀರು ಹಾಕೊಂಡು ಹಚ್ಕೊಳೋದು, ಏನು ಹಾಲು ಪಾಲು? ನೀರು ಹಾಕೊಂಡು ಹಚ್ಕೊಂಡ್ರು ನಡಿತೈತಿ, ಹಾಲು ಹಾಕಿ ಹಚ್ಕೊಂತೀನಿ ಅಂದ್ರೂ ನಡಿತೈತಿ. ಮಕದಾಗ ಸಣ್ಣ ಗುಳಿ ಆಗಂಗಿಲ್ಲ, ಇವು ಕಲಿ ಎಲ್ಲ ಹೊಕ್ಕವು, ಬಂಗನು ಹೊಕ್ಕತಿವ. ಕಣ್ ಕೆಳಗ ಕಪ್ಪು ಇರ್ತತ್ಲ, ಅದು ಹೋಗುತ್ತೆ ನೋಡು. ನಾನಂಕರು ಇದನ್ನ ಹಚ್ತೇನೆ ನೋಡು, ಇನ್ನೊಂದು ಮುನ್ನೊಂದು ಏನು ಹಚ್ಚಕ್ ಹೋಗಂಗಿಲ್ಲ.
ತಡಿವಾ, ಆಟ ಮಾಡ್ತೀನಿ ಹಂಗಾದ್ರೆ. ಹ್ಞೂ, ನನ್ನ ಮಗಳದು ಮಕ ಹೆಂಗ ಆಗೈತಿ, ಗುಳಿ ಪಳ್ಳಿನೂ ಭಾಳ ಆಗ್ಯಾವು, ಅದನ್ನ ಮಾಡ್ತೀನಿ ರೀ ನಾವು.
ಯವ್ವ ಈಗ ಹೇಳಿದ್ಯಲ್ಲ, ಅದನ್ನ ಹಚ್ಕೊಂಡ್ ನೋಡ್ರಿ, ಮಕ ಪೈ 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 ಹೊಳಿತೈತ್ರಿ. ಮೊನ್ನೆ ಒಬ್ಬಕ್ಕೆ ಅಕ್ಕಾರು ಕಮೆಂಟ್ನಾಗ ಹೇಳಿದ್ರಿ, ಒಂದ್ ಏನಾರ ಟಿಪ್ಸ್ ಹೇಳ್ರಿ ಪಾರಕ್ಕಾರ ಅಂತೇಳಿ, ಅದಕ್ಕೆ ಹೇಳಿದ್ವಿ ನೋಡ್ರಿ. ನನಗೂ ಅಷ್ಟೊಂದು ಗೊತ್ತಿರಂಗಿಲ್ಲ, ನಮ್ಮ ರೇಣಿನ ಕೇಳಿ ಹೇಳಿದೆ ನಿಮಗೆ, ನಾನು ಅದನ್ನ ಫಾಲೋ ಮಾಡ್ತೀನಿ ರೀ. ಇನ್ನ ಅಲ್ಲೇ ನಾ ಇನ್ನೊಂದು ಸಂತೋಷದ ವಿಚಾರ ಹೇಳ್ಬೇಕಿತ್ತು, ಅದಕ್ಕೆ ಓಡಿ ಬನ್ನೆ, ಬರೀ ಫಾಲ್ತು ಮಾತಾಡ್ದ ಆತ್ ನೋಡು. ಏನದು? ನಮ್ಮ ರಾಮಕ್ಕನ ಮನೆಗೆ ಅಣ್ಣ ಅಣ್ಣನ ಹೆಂಡ್ತಿ ಹೋಗಿದ್ರ, ಅಲ್ಲೇ ನಾನು ಕರೆದಿದ್ಲು, ಹೋಗಿದ್ದೆ ಊಟಕ್ಕೆ. ನಮ್ಮ ರಾಮಕ್ಕ 3 ತಿಂಗಳಾಗೈತಂತ, ಹಿಂಗೆ ನೋಡಂತೆ ಹೇಳು.
ಅಯ್ಯೋ ಶಿವನ, ಲಗ್ನ ಆಗಿ 3 ತಿಂಗಳಾತು ಆಲಿ.
ಯವ್ವ ನೀನೊಬ್ಬಾಕಿ ಏ ಅವು ಅಂದಂಗ ಮತ್ತೆ ಮಂದೆಲ್ಲ ಅಂತಾರ. ಈಗೇನು ಸುದ್ದಿ ಮಾಡಕ್ ಹೋಗ್ಬೇಡ್ರಿ. ಹಾಂ, ಅವನು ಅದನ್ನ ಅಂದ್ಲು, ಮೊದ್ಲೇಕ ಸುದ್ದಿ ಮಾಡಬೇಡ್ರವ ಅಂತೇಳಿ. ಅವಾಗ ಇನ್ನೊಂದು ಚಿಂತೆ ಹತ್ತಿ ಬಿಟ್ಟತ್ಲೆ. ಈಗ ಹೆಂಗ ಅವರಿಗೆ ಬಂತಲ್ಲ ಅದು ತಲ್ಯಾಗ, ಎಲ್ಲಿ ಇವ್ರು ಮೊದ್ಲೇಕ ಕೂಡಿದ್ರು ಏನು ಅಂತ ಹಿಂಗತಿ ತಲ್ಯಾಗ ಬಂದ್ಬಿಟ್ಟತ್ಲೆ ಅವಾಗ. ಎಲ್ಲ ಮುಗ್ದ ಹೋಗೈತ್ ಬಿಡು ಅಲ್ಲನ. ಆದ್ರ ಮಂದಿಗೆ ಹೇಳಕ್ ಹೋಗ್ಬೇಡ್ರಿ, ಯಾರಾಗೈತೆ ಅಂತ ಅಷ್ಟೇ ಹೇಳ್ರಿ. ಮತ್ತ ಒಂದ್ ಹೋಗಿ ಒಂಬತ್ತು ಮಾತಾಡ್ತಾವ ಇವ ಮಂದಿ, ಜನದ ಬಾಯಿ ದನದ ಬಾಯಿ. ಯವ್ವ ಯಾಕನ ಹೊಟ್ಟೆ ಮುಳ್ಳು ಹಿಡ್ದಂಗ ಆಗತೈತಿ. ಯವ್ವ ಯವ್ವ, ಅಕ್ಕ ಯಾಕನ ಹೇಳಕತ್ತಾಳಲ್ಲ, ಏನಾತ ಅಕ್ಕಗ? ಅಕ್ಕ ಯಾಕ ಏನಾತ? ಜೈ ಯಾಕನ ಹೊಟ್ಟೆ ಭಾಳ ಮುರಿಯಾಕತ್ತತಿ, ಅವನೊಂದಿಟ್ಟ ಕರಿಲೆ, ಯಾಕ ಭಾಳ ತ್ರಾಸ ಆಕತ್ತತಿ. ಹ್ಞೂ ತಡಿ ಕರ್ಕೊಂಬರ್ತೀನಿ. ಇಲ್ಲೇ ಮಗಳ ಮನೆ ಕಲ್ಲಕ್ಕನ ಮನೆಗೆ ಹೋಗಿ ಕರ್ಕೊಂಬರ್ತೀನಿ. ಹುಷಾರ ಯಾಕ ನೀನು? ಲಗುನ ಹೋಗ, ಹೊಟ್ಟೆ ಭಾಳ ಚುಚ್ಚಕತ್ತತಿ. ಯವ್ವ ಇನ್ನೂ ದಿವಸನ ಆಗಿಲ್ಲ, ಆಲಿ ಇಷ್ಟು ಲಗು ಹೊಟ್ಟೆ ಚುಚ್ಚಕತ್ತಲ್ಲ ಯವ್ವ, ಇನ್ನೂ 10-15 ದಿನ ಐತಿ ಯವ್ವ ಹೊಟ್ಟೆ.
ನೀಲವ ಏನಾತು ಬೇ?
ಯವ್ವ ತಳಗ ಯಾಕ ಗನ ಹೊಟ್ಟೆ ನುಸಕತ್ತೈತವ, ನಾನು ತಡ್ಕೊಳಕ್ಕಾಗವಲ್ದು ಬೇ ಯವ್ವ. ಯವ್ವ ಆಕೆ ಚಂದ್ರಕ್ಕನ ಕರೆದು ಬರೋಗ್ ಬೇ ಯವ್ವ, ನನಗೆ ಯಾಕೆ ಭಾಳ ತ್ರಾಸ ಆಗತ್ತೈತಿ ಹೋಗ.
ಅಲ್ಲ ದಿವಸನ ಇನ್ನೂ ಆಗಿಲ್ಲ, ಹಾಲಿ ಹೆಂಗ ಇವ? ಇದೊಳೆ ತಗಲ್ ಬಂತು, ತಡಿ ಹೋಗಿ ಕರ್ಕೊಂಬರ್ತೀನಿ. ಒಂದಿಟ ನಿಮ್ಮ ಅಕ್ಕನ ಚಂದ ನೋಡ್ಕೊ. ಹಾಂ ಬರ್ತೀನಿ.
ಅಕ್ಕ ಸಮಾಧಾನ ಮಾಡ್ಕೊ. ಅಕ್ಕ ನಿನಗೇನಾರ ನೀರದು ಕೊಡ್ಲೇನ? ಏನು ಬ್ಯಾಡ್ಲೆ ಜೈ, ನನ್ ಬಿಟ್ಟು ಎಲ್ಲಿ ಹೋಗ್ಬೇಡ್ಲೆ ಯವ್ವ, ಎಷ್ಟು ಚುಚ್ಚಾಕತ್ತೈತಿ ಯವ್ವ ಹೊಟ್ಟೆ. ಯವ್ವ ಯವ್ವ
ನೋಡ್ಬೇ ಅಕ್ಕ, ಇನ್ನೂ ದಿವಸನ ಆಗಿಲ್ಲ, ಇಟ್ಟು ಒದ್ದಾಡಕತ್ತ ಹುಡುಗಿ. ಏನೂ ಆಗಂಗಿಲ್ಲ, ತಡಿ ನೋಡ್ತೀನಿ. ಎಲ್ಲಿ ಇಲ್ಲಿ ನುಸಕತ್ತವ? ಇನ್ನು ಎಷ್ಟು ದಿನ ಐತಿ ತಂಗಿ ನಿಂದು ದಿವಸ ಮುಗ್ಯಾಕ?
ನಾಳೆ ಹುಣ್ಣಿಮೆಗೆ ದಿವಸ ಮುಗಿತಾವೆ.
ಹ್ಞೂ ಹೌದನ? ಹ್ಞೂ ಏನೂ ಆಗಂಗಿಲ್ಲ. ತಡಿ ಜೈ, ಜೀರಿಗೆನ ಒಂದಿಷ್ಟ ಕುದಿಯಾಕ ಹಾಕ. ಹ್ಞೂ ಇತ್ತ ಬಾಯಿಲಿ. ಯಾಕ ಏನಾತ ಯವ್ವ ನನ್ನ ಮಗಳಿಗೆ ಇನ್ನೂ ದಿವಸನ ತುಂಬಿಲ್ಲಲ್ಲ ಯವ್ವ, ಏನಂತ ಹೇಳಿ ಕೂಸು ಹುರಿ ಸುತ್ತಾಕೊಂಡ್ಬಿಟ್ಟತಿ. ಹ್ಞೂ ಅದು ನಾನು ನೋಡೋ ಪ್ರಕಾರ ಅಂದ್ರೆ ಏನು ಒಂದು 3 ಸುತ್ತ ಹಾಕ್ಕೊಂಡತಿವ ಹಿಂಗತಿ, ಆದ್ರ ಕೂಸು ಉಳಿದು ಭಾಳ ಕಠಿಣ ಐತಿ ಯವ್ವ. ಯಾಕ ಹೆಂಗೆ ಮಾಡೋದು ಯವ್ವ? ಈಗ ದವಾಖಾನೆ ಕರ್ಕೊಂಡು ಹೋಗ್ಬೇಕಂದ್ರ ಯವ್ವ ಮೈಲಿ ಗಂಟ್ಲೆ ದೂರ ಹೋಗ್ಬೇಕು, ಅದು ಚಕಡ್ಯಾಗ. ಯವ್ವ ಹೆಂಗೆ ಮಾಡೋದು? ಹಾಂ ಅದ್ರ ಬೇರೆ ಹೊತ್ತು ಮುಣಗಾಕ ಬಂದತಿ, ಹೆಂಗೆ ಮಾಡೋದು ಯಕ್ಕ? ಹುರಿ ಸುತ್ತಕೊಂಡು ಕೂಸು ಕರೆ ಅಂದ್ರ ಉಳಿಯಂಗಿಲ್ಲ ಅಂತಾರ ಯವ್ವ ಯಕ್ಕ. ನನ್ನ ಎದಿನ ದಸ್ ಅಂದತ್ತೆ ಯವ್ವ ಯಕ್ಕ. ಏನು ಮಾಡೋದು? ದೇವ್ರ ಮೇಲೆ ಭಾರ ಹಾಕೋದು, ಆದಂಗೆ ಆಗಲಿ, ಮತ್ತೆ ಇನ್ನೇನು ಮಾಡೋಕ್ಕಾಗತ್ತ? ನನ್ನ ಪ್ರಯತ್ನ ಅಂಕರು ನಾ ಮಾಡ್ತೀನಿ, ಮುಂದಿಂದು ಶಿವನ ಬಿಟ್ಟಿದ್ದು.
ಯವ್ವ ಬೇ ಹೊಟ್ಟೆ ಭಾಳ ಸಾಕತ್ತೈತಿ ಬೇ ಯವ್ವ. ಯವ್ವ
ಎಷ್ಟು ಒದ್ದಾಡಕತ್ತಾಳೆ ಯವ್ವ ನನ್ನ ಮಗಳು, ಏನು ಮಾಡೋದು ಯಕ್ಕ? ಹಾಂ ಹ್ಞೂ, ನನಗಂಕರು ಕೈಕಾಲ ಆಡವಲ್ಲು ನೋಡುವ. ನೀನ ಧೈರ್ಯ ಗಿಡಕ್ಕೆ ಹೋಗ್ಬೇಡ. ಮತ್ತು ನಾವು ಧೈರ್ಯ ಗಿಟ್ವು ಅಂದ್ರೆ ಮತ್ತು ಮಕ್ಕಳು ಆಕಿನೂ ಧೈರ್ಯ ಗಿಡ್ತಾಳ. ಆಕೆ ಏನು ಇದನ್ನ ಸುದ್ದಿ ಹೇಳಕ್ಕೆ ಹೋಗ್ಬೇಡ. ನೋಡ್ತೀನಿ, ನನ್ನ ಪ್ರಯತ್ನ ನಾ ಮಾಡ್ತೀನಿ. ಹ್ಞೂ, ಆದ್ರೆ ಕುತ್ತಿಗೆಗೆ ಹುಡಿ ಸುತ್ಕೊಂಡಿದ್ದು ಕೂಸು ಇಂದುವರೆಗೆ ಯಾವ ಬದುಕಿಲ್ಲವ. ಮತ್ತು ಆಕಿ ದೈವ ಬಲ.